ಚಂದನ ಎಕ್ಸ್ಪ್ರೆಸ್ಗೆ ಸ್ವಾಗತ. ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಿರಿ. ಎಂ ದೇಶಪಾಂಡೆ. ನರೇಗಾ ಕೂಲಿಕಾರರಿಗೆ ಮತದಾನದ ಜಾಗೃತಿ ಕಾರ್ಯಕ್ರಮ. ಬಲಕುಂದಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಏಳು ರಂದು ನಡೆಯುವ ಮತದಾನದ ಹಿನ್ನೆಲೆ ನರೇಗಾ ಕೂಲಿಕಾರರಿಗೆ ಮತದಾನದ ಕುರಿತು ಜಾಗೃತಿ ಮೂಡಿಸಲು ಸ್ವೀಪ್ ಚಟುವಟಿಕೆಗಳಡಿ ಏಪ್ರಿಲ್ ಹದಿನೇಳು ರಂದು ಬಾಗಲಕೋಟ ಜಿಲ್ಲೆಯ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಬಲಕುಂದಿ ಗ್ರಾಮದಲ್ಲಿ ನರೇಗಾದಡಿ ಪ್ರಗತಿಯಲ್ಲಿದ್ದ ರೈತರ ಹೊಲದಲ್ಲಿ ಬದು ನಿರ್ಮಾಣ ಕಾಮಗಾರಿ ಸ್ಥಳದಲ್ಲಿ ಹಮ್ಮಿಕೊಂಡ ಕೂಲಿಕಾರರ ಮತದಾನ ಜಾಗೃತಿ ಅಭಿಯಾನಕ್ಕೆ ಕೂಲಿ ಕಾರ್ಮಿಕರ ಸಹಯೋಗದಲ್ಲಿ ಮಾನ್ಯ ತಾಲೂಕಾ ಪಂಚಾಯತ ಕಾರ್ಯನಿರ್ವಾಹಕಾಧಿಕಾರಿ ಎಂ ದೇಶಪಾಂಡೆ ರವರು ನರೇಗಾ ಯೋಜನೆಯಲ್ಲಿ ದೊರಕುವ ಕಾಮಗಾರಿಗಳ ಬಗ್ಗೆ ವಲಸೆ ಯಾಕ್ರಿ ನಿಮ್ಮೂರಲ್ಲಿಯೇ ಉದ್ಯೋಗ ಖಾತ್ರಿ ಅಭಿಯಾನ ಮೂಲಕ ಏಪ್ರಿಲ್ ಒಂದು ರಿಂದ ಮೇ ಅಂತ್ಯದವರೆಗೂ ಎರಡು ತಿಂಗಳ ನಿರಂತರ ಕೆಲಸ ನೀಡಲಾಗುತ್ತದೆ ಎಂದು ಹೇಳಿದರು. ಕೂಲಿಕಾರರು ಹೇಗೆ ಕೆಲಸ ಮಾಡುತ್ತೀರಿ ಎಂಬುದರ ಮೇಲೆ ನಿಮಗೆ ಮುಂದಿನ ಕೆಲಸ ನೀಡಲಾಗುತ್ತದೆ. ಕೂಲಿಕಾರರು ಎನ್ಎಂಆರ್ ನಲ್ಲಿ ಹೆಸರು ಇದೆ ಇಲ್ಲ ಮೊದಲು ಪರಿಶೀಲಿಸಿ ನಂತರ ಕೆಲಸಕ್ಕೆ ಬರಬೇಕು. ಒಂದು ವೇಳೆ ಹೆಸರು ಇಲ್ಲದೆ ಕೆಲಸಕ್ಕೆ ಬಂದರೆ ಹಣ ಬರುವುದಿಲ್ಲ. ಜತೆ ಕೂಲಿಕಾರರು ಎರಡು ಬಾರಿ ಕಡ್ಡಾಯವಾಗಿ ಹಾಜರಿ ಹಾಕಿಸಬೇಕು. ಅದರಲ್ಲಿ ಒಂದು ಹಾಜರಿ ಹಾಕಿಸದಿದ್ದರೂ ಹಣ ಬರುವುದಿಲ್ಲ. ಕೂಲಿಕಾರರು ಅಳತೆಗೆ ತಕ್ಕಂತೆ ಕಡಿಯಬೇಕು. ನೀವು ಕಡಿಯದಿದ್ದರೆ ಕೂಲಿ ಅಳತೆ ಎಷ್ಟು ಇರುತ್ತದೆ ಅಷ್ಟೇ ಹಣ ಜಮಾ ಮಾಡುತ್ತಾರೆ.
ಮೊದಲ ಉದ್ಯೋಗ ಖಾತ್ರಿ ಬಗ್ಗೆ ನಾ ಭಾಳ ನಾ ಹಳ್ಳಿ ಮನುಷ್ಯ, ಹಳ್ಳಿ ಭಾಷೆದಾಗ ಮಾತಾಡ್ತೇನೆ.
ಸರಿಯಾಗಿ ಕೆಲಸ ಮಾಡಬೇಕು ಎಂದು ತಿಳಿಸಿದರು. ಬೇಸಿಗೆಯಲ್ಲಿ ಯಾರು ಗುಳೆ ಹೋಗದಂತೆ ಸ್ಥಳೀಯವಾಗಿ ಉದ್ಯೋಗ ಖಾತರಿ ಯೋಜನೆಯಡಿ ಕೆಲಸ ನೀಡಲಾಗುತ್ತದೆ.
ಉದ್ಯೋಗ ಖಾತ್ರಿ ಅಂದ್ರೆ ಏನು ಗೊತ್ತೈತಲ್ಲ? ಎಷ್ಟೈತಿ ಪಗಾರ? ಎಷ್ಟೈತಿ ಪಗಾರ? ಎಷ್ಟೈತಿ?
ಮಳೆಯಾಗುವವರೆಗೂ ನಿಮಗೆ ನಿರಂತರ ಕೆಲಸ ನೀಡಲಾಗುವುದು. ನೀವು ಸರಿಯಾಗಿ ಕೆಲಸ ಮಾಡಬೇಕು.
ಹಾ, ಈಗ ನಾವು ಮೊದಲು ನಮ್ಮ ಮಾಲೀಕರ ಜಮೀನ್ದಾಗ ಕೆಲಸ ಮಾಡ್ತಿದ್ವಲ್ಲ, ಅವಾಗ ಏನಿತ್ತು, ಗಂಡಾಳಿಗೆ ಪಗಾರ ಬೇರೆ ಇತ್ತು, ಗಂಡಾಳಿಗೆ ಪಗಾರ ಬೇರೆ ಇತ್ತು.
ಬೇಸಿಗೆ ಅವಧಿಯ ಕನಿಷ್ಠ ಅರವತ್ತು ದಿನಗಳನ್ನು ನರೇಗಾ ಕಾಮಗಾರಿಯಲ್ಲಿ ಕೆಲಸ ಮಾಡಿದರೆ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಸಿಗುತ್ತದೆ. ಇದರಿಂದ ಕುಟುಂಬದ ಆರ್ಥಿಕ ಸಂಕಷ್ಟವನ್ನು ನೀಗಿಸಿಕೊಳ್ಳುವ ಕೆಲಸವಾಗುತ್ತದೆ ಎಂದು ತಿಳಿಹೇಳಿದರು.
ನಾವು ಯಾವ್ದ್ರ ಹೊಲದ ಜೋಳ ಕಿತ್ತಕ್ಕೆ ಹೋದ್ರ, ಮತ್ತೇನ್ರ ಇಂಥ ಬದು ನಿರ್ಮಾಣ ಕೆಲಸ ಮಾಡಕ್ ಹೋದ್ರ, ಕೃಷಿ ಹೊಂಡ ಮಾಡಕ್ ಹೋದ್ರ, ಬಾವಿ ತೆಗ್ಯಕ್ ಹೋದ್ರ, ಅವಾಗ ಏನ್ ಮಾಡ್ತಿದ್ರು, ಗಂಡ್ಮಕ್ಳು ಕಣಕಡ್ಗೆ ಮಾಡ್ಕೊಡ್ತಿದ್ರು, ಕಟ್ ಮಾಡ್ಕೊಡ್ತಿದ್ರು.
ಕುರಿತು ಮಾತನಾಡಿದರು. ಪ್ರಜಾಪ್ರಭುತ್ವ ವ್ಯವಸ್ಥೆ ಭದ್ರಪಡಿಸಲು ಪ್ರತಿಯೊಬ್ಬರು ಮತ ಚಲಾಯಿಸಬೇಕು. ಮತದಾನ ನಮ್ಮ ಹಕ್ಕು, ಕಡ್ಡಾಯವಾಗಿ ಮತದಾನ ಮಾಡಿ, ಯಾರೊಬ್ಬರೂ ಮತ ಚಲಾಯಿಸದೆ ಹೊರಗುಳಿಯಬಾರದು ಎಂದು ಮತದಾನದ ಮಹತ್ವ ಕುರಿತು ಮಾಹಿತಿ ನೀಡಿದರು.
ಹೆಣ್ಮಕ್ಳು ಕುಟ್ಟಿಲಿ ತೊಗೊಂಡು ಹೋಗಿದ್ರು, ಅವ್ರಿಗೊಂದು ಪಗಾರ, ಇವ್ರಿಗೊಂದು ಪಗಾರ ಬೇರೆ ಇತ್ತು. ಸರ್ಕಾರ ಇದನ್ನ ಮನಗಂಡು ಏನ್ ಮಾಡ್ಬಿಟ್ಟೈತಿ, ನಮ್ಮ ಪಂಚಾಯತಿಗಿರುವಂತ ಜನ ಊರು ಬಿಟ್ಟು ಎಲ್ಲೂ ಹೋಗ್ಬಾರ್ದು, ಒಂದು ವರ್ಷಕ್ಕ ಒಂದು ಕುಟುಂಬಕ್ಕ ಒಂದು ನೂರು ದಿನ ಕೆಲಸ ಕೊಡ್ಬೇಕಂತ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಚ್ ವೈ ಆವಿನ್ ಪ್ರತಿಜ್ಞಾ ವಿಧಿ ಬೋಧಿಸಿದರು. ಕೃಷಿ ಅಧಿಕಾರಿ ಆರ್ ವಿ ಬೋರಣ್ಣವರ ಚಾಲನೆ ನೀಡಿದರು.
ಮೊನ್ನೆ ಹೋದ ವರ್ಷ ಮಾರ್ಚ್ ತನ ಏನಿತ್ತು, ಮುನ್ನೂರ ಹದಿನಾರು ರೂಪಾಯಿ ಪಗಾರ ಇತ್ತು ನಿಮಗೆ. ಈಗ ಎಷ್ಟೈತಿ? ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಐತಿ. ನೀವು ಹಂಗ ವಿಚಾರ ಮಾಡ್ರಿ, ನಮ್ಮದ ಊರಾಗ ನಾವ ನಮ್ಮ ರೈತರ ಜಮೀನ್ದಾಗ ನಮ್ಮ ಸರ್ಕಾರಿ ಆಸ್ತಿಗಳೇನದ, ಸರ್ಕಾರಿ ಆಸ್ತಿಗಳದಾಗ ಈ ಕೆಲಸ ಮಾಡೋದ್ರಿಂದ ನಮ್ಮ ಜನರಿಗೆ ಅನುಕೂಲ ಆಗುತ್ತೆ. ಒಂದು ಕುಟುಂಬಕ್ಕೆ ಗಂಡ ಹೆಂಡತಿ ಇಬ್ರು ದುಡಿದ್ರಪ್ಪ ಅಂದ್ರೆ ಏಳ್ನೂರು ರೂಪಾಯಿ ಪಗಾರ ಮನೆಗೆ ಬರುತ್ತೆ. ಇದ್ರ ಜೊತೆಗೇನೆ ನಮ್ಮ ಉದ್ಯೋಗ ಖಾತ್ರಿ ಜೊತೆಗೇನೆ ಸರ್ಕಾರ ಕೊಟ್ಟಂತ ಹಲವಾರು ಯೋಜನೆಗಳನ್ನು ನೀವು ಕೂಡ್ಸ್ಕೊಂಡ್ರಪ್ಪ ಅಂದ್ರೆ ನಮ್ಮ ಮಂದಿ ಊರು ಬಿಟ್ಟು ಆರಾರು ತಿಂಗಳು ಏಳು ತಿಂಗಳು ಮಂಗಳೂರು ಉಡುಪಿ ದುಡಿಯಕ್ಕೆ ಹೋಗೋದು ತಪ್ಪತ್ತ ಅನ್ನೋ ಉದ್ದೇಶದಿಂದ ಇದನ್ನ ಮಾಡ್ಯಾರ. ಅತಿ ಹೆಚ್ಚು ನಮ್ಗೆ ಭಾಳ ಈ ಭಾಗದ ಬಗ್ಗೆ ಭಾಳ ಒಲವು ನಮಗೆ. ಯಾಕಂದ್ರೆ ಇಲ್ಲಿ ಕೆಲಸ ಸಿಸ್ಟಮೆಟಿಕ್ ಮಾಡ್ತಾರೆ. ಇಲ್ಲಿ ಕೆಲಸಗಳು ಹೆಂಗವ ಅಂತಂದ್ರೆ, ಇವು ಕೆಲವೊಂದು ಸರ್ಕಾರ ನಿಯಮಗಳನ್ನ ಮಾಡೈತ, ಆ ನಿಯಮಗಳನ್ನ ನೀವು ಪಾಲನೆ ಮಾಡೋಕ್ಕಾಗತ್ತ, ನಾನು ಮಾಡೋಕ್ಕಾಗತ್ತ.
ಈಗ ಬದು ನಿರ್ಮಾಣ ಮಾಡ್ತೀಯಲ್ಲ, ಇದ್ರ ಉದ್ದೇಶ ಗೊತ್ತೈತಿ ಯಾರಿಗಾರೆ? ರೈತಾಪಿ ಜನರಿಗೆ ಇದ್ರ ಉದ್ದೇಶ ಏನಿತ್ತು? ಈ ಸರ್ಕಾರಿ ಯೋಜನೆ ಮಾಡೋಕ್ಕಿಂತ ಮುಂಚಿತವಾಗಿನೂ ಇದನ್ನ ರೈತರು ತಾವ ಸ್ವಂತ ಮಾಡ್ಕೋತಿದ್ರು. ಯಾಕೆ ಮಾಡ್ಕೋತಿದ್ರು ಅಂದ್ರೆ, ಅವ್ರದ್ದೇನು ಭೂಮಿ ಇರ್ತೈತಿ, ಒಡ್ಡಿನ ಬಾಜು ಈ ಕಟ್ಟಿಯನ್ನ ಕಡಿದು ಇದಕ್ಕೆ ಬಂದ ಮಣ್ಣನ್ನ ಒಡ್ಡಿಗೆ ಹಾಕೊಂಡು ಒಡ್ಡನ್ನು ಗಟ್ಟಿ ಹಾಕಿತ್ತು. ಆ ಮಳೆಗಾಲ ಬಂದಾಗ ಆ ಒಡ್ಡಿನ ಮ್ಯಾಗ ಹಾಸಿ ನೀರು ಬಂದಿದ್ದನ್ನ ಅವೇನು ನೀವು ತೆಗೆದು ತೆಗೆದಿರ್ತಿರಲ್ಲ, ಬದು ಮಾಡಿರ್ತಿರಲ್ಲ, ಅದ್ರಾಗ ನೀರು ನಿಂದಿರ್ತಿತ್ತು. ನಿಂದ್ರೋದ್ರಿಂದ ಜಮೀನ್ದಾಗ ನೀರಿನ ಅಂಶ ಹೆಚ್ಚಾಕಿತ್ತು. ನೀರಿನ ಅಂಶ ಹೆಚ್ಚಾಗೋದ್ರಿಂದ ನೀವು ಬೆಳೀತಕ್ಕಂಥ ಬೆಳೆಗಳಿಗೆ ಸ್ವಲ್ಪ ಮಳೆ ಪಳಿ ಆಗಲಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೆ ಸಹಿತಕ್ಕ ಆ ತೇವಾಂಶದ ಮೇಲೆನ ನಿಮ್ಮದು ಭೂಮಿಗೆ ಆ ಬೆಳೆ ಒಣಗಲಾರ್ದಾಗ ರಕ್ಷಣೆ ಆಗ್ತೈತಿ. ಆ ಉದ್ದೇಶದಿಂದ ಈ ಬದು ನಿರ್ಮಾಣ ಮಾಡ್ತಾರೆ. ಇನ್ನು ಈ ಕೃಷಿ ಇಲಾಖೆ ಕೃಷಿ ಹೊಂಡ ಮಾಡ್ತಾರ. ಆ ಕೃಷಿ ಹೊಂಡ ನಿಮ್ಮ ಸಿಸ್ಟಮ್ ಗೊತ್ತೈತಿ. ಆ ಕೃಷಿ ಹೊಂಡ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರ, ಅದು ಕೂಡ ನೀರು ಇಂಗ್ತೈತಿ. ಅದರ್ಲಿಂದ ಆ ನೀವು ನಿಮಗೇನು ಜಾನುವಾರುಗಳು ಸಾಕಿರ್ತಿರಲ್ಲ, ಎತ್ತು, ಆಕಳ, ಎಮ್ಮಿ, ಕುರಿ ಸಾಕೊಂಡಿರ್ತೀರಿ, ಅವುಗಳಿಗೆ ಸಹಿತ ನೀವು ಕುಡಿಯಕ್ಕೆ ನೀರು ಉಪಯೋಗ ಮಾಡ್ಕೋಬಹುದು. ಅದು ಪ್ರತಿ ಅದು ಏನಾಗುತ್ತೆ, ಮಂದಿ ತಲೆಗೆ ಏನು ಕಾನ್ಸೆಪ್ಟ್ ಬಂದು ಕೆಲವೊಬ್ರಿಗೆ ಅಂತಂದ್ರೆ, ಈಗ ಇದನ್ನ ಮಾಡೋದು, ತೆಗ್ ಕಡಿದು, ಎಣ್ಣೆ ಮರಗಳು ಬಿಲ್ಗಳು ಕಡ್ಯಾಕ್ ಮಾಡ್ಕೊಳ್ಳೋದು, ಆಮೇಲೆ ಹೊಲ ಬಿತ್ತು ಮುಂದಾಗ ಹರಗು ಮುಂದಾಗ ಓಟು ಹರಿಗೆ ಅದನ್ನ ತೆಗ್ ಮುಚ್ಚಿ ಹೋಗ್ಬಿಡೋದು, ಮುಗೀತು ನಮ್ಮ ಕೆಲಸ ಅಂತ. ಇದು ನಿಮ್ಮ ಉದ್ದೇಶಕ್ಕೆ ಮಾಡಿದ್ದು. ಇದು ನಿಮ್ಮ ಪಗಾರ ಕೊಡೋಕು ಅಥವಾ ಬೇರೆ ಉದ್ದೇಶಕ್ಕೆ ಮುಚ್ಕೋಬೇಕಂತಲ್ಲ. ಇದಿಷ್ಟು ನೀವು ಎಷ್ಟು ಬೆಳಿತೀರಿ ಇದ್ರಾಗ? ಮಂದಿ ತಲೆಗೆ ಏನೈತಿ ಸರ್, ಅರ್ಧ ಎಕರೆ ಭೂಮಿ ಹೋಗೈತ್ರಿ, ಒಂದ್ ಎಕರೆ.